ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Akash Mondal. ಸ್ನೇಹಿತರೆ, ನಾಳೆ ಅಂದರೆ 18 ಜೂನ್ 2025ರ ಬುಧವಾರದಂದು ಒಂದು ಬೃಹತ್ ಪ್ರತಿಭಟನೆಯನ್ನು ಆಯೋಜಿಸಿದ್ದಾರೆ. ಎಲ್ಲಿ ಅಂತ ಅಂದರೆ ಅಧೀಕ್ಷಕ ಅಭಿಯಂತರರ ಕಚೇರಿ ಆವರಣ, ಭದ್ರಾ ಪ್ರಾಜೆಕ್ಟ್ BRP, ಅಂದರೆ ಇಂಜಿನಿಯರ್ಸ್ ಆಫೀಸ್ ಅಂತ ಏನಿದೆ BRPಯಲ್ಲಿ, ಇಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನು ಆರ್ಗನೈಸ್ ಮಾಡ್ತಾ ಇದ್ದಾರೆ. ಯಾರು ಮಾಡ್ತಾ ಇರೋದು ಅಂತ ಅಂದರೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ, ಭದ್ರಾ ಜಲಾಶಯದ ಅಚ್ಚುಕಟ್ಟು ಪ್ರದೇಶದ ರೈತರ ಹಿತರಕ್ಷಣಾ ಸಮಿತಿ ಇವರು ಆಯೋಜಿಸ್ತಾ ಇದ್ದಾರೆ. ಹಾಗಾದರೆ ಯಾಕೆ ಈ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ ಅಂತ ನೋಡ್ಕೊಬರೋಣ. ಭದ್ರಾ ಜಲಾಶಯವು ಮಧ್ಯ ಕರ್ನಾಟಕದ ರೈತರ ಜೀವನಾಡಿಯಾಗಿದ್ದು, ಶಿವಮೊಗ್ಗ, ಚಿಕ್ಕಮಗಳೂರು, ದಾವಣಗೆರೆ, ಚಿತ್ರದುರ್ಗ ಜಿಲ್ಲೆಯ ರೈತರಿಗೆ ವ್ಯವಸಾಯ ಹಾಗೂ ಗದಗ, ಬೆಟ್ಟಗೇರಿ ಪಟ್ಟಣದವರೆಗಿನ ಜನರಿಗೆ ಕುಡಿಯುವ ನೀರಿಗೆ ಆಧಾರವಾಗಿದೆ. ಭದ್ರಾ ಜಲಾಶಯದ ನೀರನ್ನು ನಂಬಿಕೊಂಡಿರುವ ಈ ಭಾಗದ ರೈತರುಗಳು ಭತ್ತ, ಕಬ್ಬು, ತೆಂಗು, ಅಡಿಕೆ, ಬಾಳೆ ಮುಂತಾದ ಬೆಳೆಗಳನ್ನು ಬೆಳೆದು ತಮ್ಮ ಬದುಕನ್ನು ಕಟ್ಟಿಕೊಂಡಿರುತ್ತಾರೆ. ಆದರೆ ಪ್ರಸ್ತುತ ಭದ್ರಾ ಜಲಾಶಯದ ಜಲಜೀವನ್ ಮಿಷನ್ ಕುಡಿಯುವ ನೀರಿನ ಘಟಕಗಳಿಗೆ ನೀರನ್ನು ತೆಗೆದುಕೊಳ್ಳಲು ಪರ್ಯಾಯ ಮಾರ್ಗಗಳು ಇದ್ದಾಗೂ ಸಹ ಭದ್ರಾ ಜಲಾಶಯದಿಂದ 100 ಮೀಟರ್ ಅಂತರದಲ್ಲಿಯೇ ಭದ್ರಾ ಬಲದಂಡೆಯ ನಾಲೆಯ ನೀರು ಹರಿಯುವ ಚಾನಲ್ ತಡೆಗೋಡೆಯನ್ನು ಬಗೆದಿರುತ್ತಾರೆ. ಈ ಹಿಂದೆ ಇದೇ ಪ್ರದೇಶದ ಸಮೀಪದಲ್ಲಿಯೇ ಬಲದಂಡೆ ನಾಲೆ ಸಂಪೂರ್ಣ ಕುಸಿದು ಬಿದ್ದು ರೈತರ ಪೂರ್ಣ ಬೆಳೆ ನಾಶವಾಗಿತ್ತು. ಸದರಿ ಪ್ರದೇಶವು ನೀರಿನ ಅತೀವ ಒತ್ತಡವನ್ನು ತಡೆದು ನಿಲ್ಲಿಸುವ ಪ್ರದೇಶವಾಗಿತ್ತು. ಭದ್ರಾ ಜಲಾಶಯದ ನಿರ್ಬಂಧಿತ ಪ್ರದೇಶವಾಗಿರುತ್ತದೆ, ಅಂದರೆ ಬಫರ್ ಝೋನ್ ವ್ಯಾಪ್ತಿಯಲ್ಲಿ ಬರುತ್ತದೆ. ಸದರಿ ಕಾಮಗಾರಿ ಕೈಗೊಂಡಿರುವ ಪ್ರದೇಶವು ಜಲಾಶಯದ ಹಿತದೃಷ್ಟಿಯಿಂದ ಅತಿ ಸೂಕ್ಷ್ಮ ಪ್ರದೇಶವಾಗಿದ್ದರೂ ಸಹ ಇದನ್ನೆಲ್ಲ ಪರಿಗಣನೆ ತೆಗೆದುಕೊಳ್ಳಲೇ ಇದೇ ಸ್ಥಳದಲ್ಲಿ ನಾಲೆಯನ್ನು ಬಗೆದು ಕುಡಿಯುವ ನೀರನ್ನು ಕೊಡಬೇಕೆಂದು ಹೇಗೆ ತೀರ್ಮಾನಿಸಿದರು ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸೊ ತುಂಬ ಸೆನ್ಸಿಟಿವ್ ಏರಿಯಾ, ಅಂದರೆ ರೈಟ್ ಬ್ಯಾಂಕ್ ಚಾನಲ್ ಏನಿದೆ, ಭದ್ರಾ ಬಲದಂಡೆ ಏನಿದೆ, ಅಲ್ಲೇ ಏನು ಮಾಡ್ತಾ ಇದ್ದಾರೆ, ಒಂದು ಬಗ್ದು ಆ ಚಾನಲನ್ನೇ ನಾಲೆಯನ್ನೇ ಬಗ್ದು ಕಾಮಗಾರಿ ಮಾಡ್ತಾ ಇದ್ದಾರೆ. ಅಟ್ ಪ್ರೆಸೆಂಟು ಇವತ್ತಿನ ಸಿಚುಯೇಷನ್ ಹೇಗಿದೆ ಅಂತಂದರೆ ಎಲ್ಲ ಪೊಲೀಸ್ ಎಲ್ಲ ಬಂದು ಬ್ಯಾರಿಕೇಡೆಲ್ಲ ಹಾಕಿದ್ದಾರೆ, ಯಾರು ಜನಸಾಮಾನ್ಯರನ್ನ ಯಾರನ್ನೂ ಬಿಡ್ತಾ ಇಲ್ಲ. ಆ ಥರ ಪ್ರೆಸೆಂಟ್ ಸಿಚುಯೇಷನ್ ಆಗಿದೆ. ಈ ಕಾಮಗಾರಿಯಿಂದಾಗಿ ಜಲಾಶಯದ ಅಂದರೆ ಡ್ಯಾಮಿನ ಸುರಕ್ಷತೆಗೆ ಧಕ್ಕೆಯಾಗುವುದರಲ್ಲಿ ಯಾವುದೇ ಅನುಮಾನ ಇಲ್ಲ. ಇದು ಒಬ್ಬ ಸಾಮಾನ್ಯ ನಾಗರಿಕನಿಗೂ ಅರ್ಥವಾಗುವಂತಹ ವಿಷಯ. ಮತ್ತು ಸದರಿ ನಾಲೆಯ ನೀರನ್ನು ಅವಲಂಬಿಸಿ ಕೃಷಿ ಮಾಡುತ್ತಿರುವ ನಾಲೆಯ ಕೊನೆಯ ಭಾಗದ ರೈತರು ಈಗಾಗಲೇ ನೀರಿನ ಕೊರತೆ ಅನುಭವಿಸುತ್ತಿದ್ದು, ಈಗ ಜಲಾಶಯದ ನಾಲೆಗೆ ನೀರು ಹರಿಯುವ 100 ಮೀಟರ್ನಲ್ಲಿಯೇ ಬಲದಂಡೆ ನಾಲೆಯಿಂದ ನೀರು ತೆಗೆದರೆ ನೀರಿನ ವೇಗವೂ ಕಡಿಮೆಯಾಗುತ್ತದೆ ಮತ್ತು ಕೊನೆಯ ಭಾಗದ ರೈತರುಗಳಿಗೆ ಜಮೀನುಗಳಿಗೆ ನೀರು ಹರಿಯುವುದೇ ತಪ್ಪುತ್ತದೆ.
ಹಾಗಾಗಿ ಸದರಿ ಕಾಮಗಾರಿಯನ್ನು ಕೈಬಿಡಬೇಕೆಂದು ದಿನಾಂಕ 18/6/2025ನೇ ಬುಧವಾರದಂದು ಬೆಳಗ್ಗೆ 11 ಗಂಟೆಗೆ ಇಂಜಿನಿಯರ್ಸ್ ಆಫೀಸ್ ಎದುರುಗಡೆ ಶ್ರೀಯುತ KT Gangadhar ಇವರ ಅಧ್ಯಕ್ಷತೆಯಲ್ಲಿ ಈ ಪ್ರತಿಭಟನೆಯನ್ನು ಆಯೋಜಿಸಲಾಗಿದೆ. ಹಾಗಾಗಿ ಎಲ್ಲರೂ ಬರಬೇಕು ಅಂತ ಅವ್ರು ಕೇಳ್ಕೊಂಡಿದ್ದಾರೆ. ನಮ್ಮ ಭದ್ರೆ ನಮ್ಮ ಹಕ್ಕು ಅಂತಲೂ ಒಂದು ಒಳ್ಳೆಯ ಸ್ಲೋಗನನ್ನು ಕೊಟ್ಟಿದ್ದಾರೆ. ಸೊ ಇದು ಇವತ್ತಿನ ಪ್ರತಿಭಟನೆಯ ವಿಚಾರ. ಸೊ ಸಾಧ್ಯವಾದರೆ ಇದಕ್ಕೆ ಕೈ ಜೋಡಿಸೋಣ ಹಾಗೂ ಇದರಲ್ಲಿ ಪಾಲ್ಗೊಳ್ಳೋಣ. ಇದು ಇವತ್ತಿನ ಭದ್ರಾ ಡ್ಯಾಮ್ನ ರಿಲೇಟೆಡ್ ಮಾಹಿತಿ. ಇದೇ ರೀತಿಯ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.